ಇದು ಆಂಜನೇಯ ಸ್ವಾಮಿ, ಇದು ದೊಡ್ಡಕಾಯಪ್ಪ ಅಂತ ಕರೀತಾರೆ. ಇದು ತ್ರೇತಾಯುಗದ ಅಂತ್ಯದಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು. ಕಾರಣ, ಇಲ್ಲಿ ಕಾಕಾಸುರ ರಾಕ್ಷಸ ಋಷಿಮುನಿಗಳ ತಪಸ್ಸು ಕೆಡಿಸ್ತಾ ಇರ್ತಾನೆ. ಆ ಕಾಲದಲ್ಲಿ ರಾವಣ ಕುಂಭಕರ್ಣ ಸಂಹಾರ ಆದಮೇಲೆ ಋಷಿಮುನಿಗಳೆಲ್ಲ ರಾಮನಲ್ಲಿ ಹೋಗಿ ಬೇಡಿಕೆ ಮಾಡಿದಾಗ ಶ್ರೀರಾಮಚಂದ್ರ ಆಂಜನೇಯ ಕರೆಸಿ ಹೇಳಿದಾಗ ಆಂಜನೇಯ ರಾಮ, ಸೀತೆ, ಲಕ್ಷ್ಮಣನಲ್ಲಿ ಕರ್ಕೊಂಬರ್ತಾನೆ. ಕರ್ಕೊಂಬಂದಾಗ ಆ ರಾಕ್ಷಸನಿಗೂ ರಾಮನಿಗೂ ಯುದ್ಧ ನಡೆದಾಗ ರಾಕ್ಷಸ ಸೋತು ಶರಣಾಗ್ತಾನೆ. ರಾಮನಿಗೆ ಅಪಜಯ ಆಗಬಾರ್ದಂತೆ ಒಂದು ಕಣ್ ಕಾಗಿ, ಒಂದು ಕಾಕ ಒಂದು ಕಣ್ ಐತಿ. ಇವತ್ತೂ ಕಾಗಿ ಒಂದೇ ಕಣ್ ಕಾಣೋದು. ಒಂದು ಈ ಸಿದ್ದಪಟ್ಟದಲ್ಲಿ ವಾಸ ಮಾಡ್ಕೊಂಡು ಅಪ್ಪಣೆ ಮಾಡ್ತಾನೆ. ಇವತ್ತು ಕಾಗಿ ಅಲ್ಲಿ ವಾಸ ಮಾಡೋದಿಲ್ಲ ಸಿದ್ದಪಟ್ಟದಲ್ಲಿ. ಆಂಜನೇಯನ ಇಲ್ಲಿ ನೆಲೆಗೊಂಡು ದಕ್ಷಿಣದಲ್ಲಿ, ಸಿದ್ದಪಟ್ಟ ದಕ್ಷಿಣದಲ್ಲಿ ನೆಲೆಗೊಂಡು ಋಷಿ ರಕ್ಷಣೆ ಮಾಡಕ್ಕೆ ಸ್ವಾಮಿ ಅರ್ಧ ಪಡೆದ ಒಂದೇ ಹೆಜ್ಜೆ, ದೇವರ ಹಿಂಭಾಗ ಒಂದೇ ಹೆಜ್ಜೆ, ಮೂರನೇ ಹೆಜ್ಜೆ ಇಟ್ಬಿಟ್ಟು ಸುತ್ತಮುತ್ತಲಿನ ಪಾಳ್ಯಗಾರರಿಗೆ ಕುರಂಗರಾಯ ಅಂತೇಳಿ ಅದಕ್ಕೆ ಮಹಿಮೆ ಆಗಿ ಹೇಳಿದಾಗ ಸೂರಪ್ಪ ಸ್ವಾಮಿ ಅಂತಕ್ಕಂಥ ಮಹರ್ಷಿನ ಕರೆಸಿ ತ್ರೇತಾಯುಗದ ಅಂತ್ಯದಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಆಂಜನೇಯ ಸ್ವಾಮಿದು. ಮತ್ತು ಇಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ಬೆಟ್ಟದ ಬುಡದಲ್ಲಿ ಕಲ್ಯಾಣಿ ಇದೆ. ಅಲ್ಲಿ ಸ್ನಾನ ಮಾಡಿ ಸ್ವಾಮಿ ಪ್ರದಕ್ಷಿಣೆ ಮಾಡಿದಾಗ ಅವರವರ ಇಷ್ಟಾರ್ಥವನ್ನು ಕೋರಿಕೆ ಮಾಡ್ತಿರ್ತಾನೆ. ಇಲ್ಲಿ ಎದುರುಕೊಂಡಿರ್ತಕ್ಕಂಥದ್ದು ದೇವ ಬೇಡ ವಿಚಾರ 100ಕ್ಕೆ 100 ಮೇಲಾಗುತ್ತೆ. ಮಿಕ್ಕಿದ್ದೆಲ್ಲ ದೇವ್ರನ್ನ ಹೋಗಿ ಕೇಳ್ತಾರೆ. ಇಲ್ಲಿನ ಮಹತ್ವ ಇಷ್ಟು ಸ್ವಾಮಿ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕು ಕುರಮಕೋಟೆ ಗ್ರಾಮದಲ್ಲಿ ಸಿದ್ದಪಟ್ಟ ಬುಡದಲ್ಲಿ ವಾಸಕ್ಕಂಥ ದೊಡ್ಡಕಾಯಪ್ಪ ಸ್ವಾಮಿ. ಇಲ್ಲಿ ತುಮಕೂರಿಂದ ಇಲ್ಲಿಗೆ 30 ಕಿಲೋಮೀಟರ್ ಆಗುತ್ತೆ, ಕೊರಟಗೆರೆಯಿಂದ 12 ಕಿಲೋಮೀಟರ್ ಆಗುತ್ತೆ.
ನಮ್ಮ ಕರ್ನಾಟಕ ಸೇನೆ ಸುರೇಶ್ ಸಿಂಗಂ. ಈ ದಿನ ನಾವು ಕುರಂಕೋಟೆ ದೊಡ್ಡಕಾಯಪ್ಪ ದೇವಸ್ಥಾನದ ಬಳಿ ಬಂದಿದ್ದೇವೆ. ನೀವು ನೋಡಬಹುದು ಕಲ್ಯಾಣಿ. ಈ ಕಲ್ಯಾಣಿಯೊಳಗೆ ಸದಾ ನೀರು ಹೀಗೆ ಇರುತ್ತವೆ. ಎಷ್ಟು ಶುದ್ಧೀಕರಣವಾಗಿರ್ತವೆ ಅಂದರೆ ನೀವು ನೋಡುತ್ತಿರಬಹುದು, ಹಾಲಿನಂತೆ ಇರುತ್ತವೆ. ಕುರಂಕೋಟೆಯಲ್ಲಿ ವಿಶೇಷವೆಂದರೆ ದೊಡ್ಡಕಾಯಪ್ಪ ಅಂದರೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಭೂತಯ್ಯ. ಈ ಸ್ಥಳ ತುಮಕೂರಿನಿಂದ ಕೊರಟಗೆರೆ ಮಾರ್ಗ. ಹಳ್ಳಿಯ ಹೆಸರು ಕುರಂಕೋಟೆ. ದೊಡ್ಡ ಹೆಬ್ಬಂಡೆ ಮೇಲೆ ವೆಂಕಟೇಶ್ವರನ ಶಂಕುಚಕ್ರ. ಬೃಹದಾಕಾರದ ಬಂಡೆಗಳು ನಡುವೆ, ಬೆಟ್ಟ ಗುಡ್ಡಗಳ ನಡುವೆ ಪ್ರಕೃತಿಯಲ್ಲಿ ರಮಣೀಯವಾದಂಥ ಸ್ಥಳ. ದೊಡ್ಡದಾದ ಹೆಬ್ಬಂಡೆ, ತುಂಬ ವಿಶೇಷವಾದಂಥ ಕಲ್ಯಾಣಿ. ಒಂದು ದಿನದಲ್ಲಿ 1000 ಜನ ಸ್ನಾನ ಮಾಡಿದರೂ ನೀರು ಹಾಗೆ ಇರುತ್ತವೆ. ಎಲ್ಲಿಂದ ಬರ್ತಾವೋ ಇದುವರೆಗೂ ವಿಸ್ಮಯ. ಇದನ್ನು ಕಂಡುಹಿಡಿಯಲು ಯಾರ ಕೈಯಿಂದ ಆಗಿಲ್ಲ.